ಕಂಗ್ರ್ಯಾಚುಲೇಷನ್ಸ್, ಯಾಕಂದ್ರೆ ಲಿರಿಕಲ್ ವಿಡಿಯೋದಲ್ಲೇ 2 ಲಕ್ಷ ಬಾರಿಸ್ಬಿಟ್ಟಿದ್ದೀರಾ, ಅದು ವಿದಿನ್ 6 ಡೇಸ್ ಅಲ್ಲಿ. ಸೊ ನಾವು ಹೇಳಿರೋ ಹಾಗೆ ಅದಕ್ಕಂತ ಶಕ್ತಿ ಇದೆ ಆ ಲಿರಿಕ್ಸ್ ನೋಡಿದ್ರೆ ಅಥವಾ ಮ್ಯೂಸಿಕ್ ಜೊತೆಗೆ ಆ ಕಂಟೆಂಟ್ ಅಷ್ಟು. ಯಾಕಂದ್ರೆ ನಮ್ಮ ನೆಲದ ಕತೆ, ನಮ್ಮ ಮಣ್ಣಿನ ಕತೆ, ಇತಿಹಾಸ ಅಂತ ಹೇಳ್ಕೊಳ್ಳೆ ಬಹಳ ಯುದ್ಧದ ಬಗ್ಗೆ ಮಾತಾಡ್ತೀವಿ. ಬಟ್ ನಮ್ಮ ರೈತರು, ನಮ್ಮ ಅಕ್ಕಪಕ್ಕ ನಡೆದಿರುವಂತಹ ಘಟನೆಗಳ ಬಗ್ಗೆ ನೀವು ಕಂಟೆಂಟ್ ತಗೊಂಡು ಮಾಡಿದಿರಾ. ಬಟ್ ಇದ್ರ ಮೂಲಕ ನಮ್ಮ ಪ್ರೇಕ್ಷಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ, ಏನ್ ತೋರಿಸ್ಬೇಕು ಅಂತ ಈ ಸಿನಿಮಾವನ್ನ ಆಯ್ಕೆ ಮಾಡ್ಕೊಂಡ್ರಿ ಸಿನಿಮಾದ ಬಗ್ಗೆ?
21st song release ಮಾಡಿದ್ವಿ. ತುಂಬ ಅದ್ಭುತವಾದಂಥ ರೆಸ್ಪಾನ್ಸ್ ಬರ್ತಾ ಇದೆ. ಇನ್ಫ್ಯಾಕ್ಟ್ ತುಂಬ ಜನ ಸ್ನೇಹಿತರಾಗಿರ್ಬೋದು, ಚಿತ್ರರಂಗದ ಸ್ನೇಹಿತರಾಗ್ಬೋದು, ಸೊ ಎಲ್ಲರೂ ಕಾಲ್ ಮಾಡಿ ಭಾಳ ಚೆನ್ನಾಗಿ ವಿಶ್ ಮಾಡ್ತಾ ಇದ್ದಾರೆ. ಸೊ ಭಾಳ ಒಂದು ಅದ್ಭುತವಾದಂಥ ಸಾಂಗ್ ಕೊಟ್ಟಿದ್ದೀರಾ. ಇನ್ಫ್ಯಾಕ್ಟ್ ಲಿರಿಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ಮ್ಯೂಸಿಕ್ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಮೊದಲನೇದಾಗಿ ಭಾಳ ಖುಷಿ ಆಗ್ತಾ ಇದೆ. ನಮ್ಮ ಸಾಂಗು 2 ಲಕ್ಷ ವೀಕ್ಷಣೆಯನ್ನು ಕಂಡುಕೊಂಡಿದೆ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ. ಸೊ ಅದೊಂದು ಭಾಳ ಖುಷಿ ಇದೆ. ಸೊ ಇನ್ನೊಂದು ವಿಷಯಕ್ಕೆ, ಸಿನಿಮಾದ ವಿಷಯಕ್ಕೆ ಬರೋದಾದರೆ, ಆ್ಯಕ್ಚುಲಿ ಸಿನಿಮಾ ಸೊ ನಿಮಗೆ 1970ಸಲ್ಲಿ ಏನು ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂತು. ಸೊ ಆ ಒಂದು ಪೀರಿಯಡ್ ಟೈಮಲ್ಲಿ ಸೊ ಪರ್ಟಿಕ್ಯುಲರ್ ಆಗಿ ಒಂದು ನರಗುಂದ ಅನ್ನೋ ಒಂದು ಊರಲ್ಲಿ ಒಂದಷ್ಟು ಜನ ಬಡ ರೈತರಿಗೆ ಸರ್ಕಾರದಿಂದ ಒಂದಷ್ಟು ಭೂಮಿ ಸಿಗುತ್ತೆ. ಸೊ ಆ ಭೂಮಿ ಆ ಸರ್ಕಾರದಿಂದ ಸಿಕ್ಕರೂ ಕೂಡ ಅಲ್ಲಿನ ಒಬ್ಬ ಭೂ ಮಾಲೀಕ ಅದನ್ನ ಜನರಿಗೆ ಸರಿಯಾಗಿ ತಲುಪದೆ, ಸರಿಯಾಗಿ ಸಿಗೋಕ್ ಬಿಡದೆ, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಆತ ಕಬ್ಜಾ ಮಾಡ್ಕೊಂಡಿರ್ತಾನೆ. ಸೊ ಆ ಒಂದು ಕಬ್ಜಾ ಮಾಡ್ಕೊಂಡಿರೋ ಭೂಮಿನ ಸೊ ಚಿತ್ರದ ನಾಯಕ ನಟ ಪ್ರೊಟಗಾನಿಸ್ಟ್ ಒಬ್ಬ ಲಾಯರ್ ಹೇಗೆ ಅಲ್ಲಿನ ಜನಗಳ ಪರವಾಗಿ ಹೋರಾಟ ಮಾಡಿ, ಸೊ ಅಲ್ಲಿನ ಜನಗಳಿಗೆ ಹೇಗೆ ಆ ಭೂಮಿನ ಮತ್ತೆ ಕಾನೂನು ಮುಖಾಂತರ ಮತ್ತೆ ಹೇಗೆ ಅದನ್ನ ತಲುಪಿಸೋದಕ್ಕೆ ಏನೇನು ಹೋರಾಟಗಳಾಗುತ್ತೆ, ಸೊ ಅದ್ರ ನಡುವೆ ಏನೇನು ಸಂಘರ್ಷಗಳು ನಡೆಯುತ್ತೆ ಅನ್ನೋದು ಸಿನಿಮಾದ ಮುಖ್ಯ ಕಥಾವಸ್ತು. ಸೊ ಸಿನಿಮಾದ ಬಗ್ಗೆ ಇನ್ನೂ ಟ್ರೈಲರ್ ಅಂತ ಇದೆ, ತುಂಬ ಹಂತಗಳಿದಾವೆ, ಯಾವಾಗ ಮಾತಾಡೋಣ ಸಿನಿಮಾದ ಕತೆ ಬಗ್ಗೆ. ಬಟ್ ಇವತ್ತು ಸಾಂಗ್, ಇವತ್ತೇನು ನಾವು ಏನು ಕರ್ಮ ಅಂತ ಒಂದು ಲಿರಿಕಲ್ ಸಾಂಗ್ ರಿಲೀಸ್ ಮಾಡಿದ್ದೀವಿ. ಸೊ ಭಾಳ ಅದ್ಭುತವಾದಂಥ ರೆಸ್ಪಾನ್ಸು. ಇನ್ಫ್ಯಾಕ್ಟ್ ಸೊ ಸಿನಿಮಾದ ಈ ಸಾಂಗ್ ಶುರುವಾಗಿದೆ ಒಂಥರ ಏನು ಕರ್ಮಣಪ್ಪ ಇದು ಅಂತ ಒಂದು ಆ ಒಂದು ಬೇಸಲ್ಲಿ ಶುರುವಾಗಿದ್ದು ಪೂರ್ಣ ಸರ್ಗೂ ನಮಗೂ. ಯಾಕೆಂದರೆ ಎಲ್ಲ ಸಿನಿಮಾಗಳಿಗೂ ಒಂದು ಸಾಂಗ್ ಒಂದು ಇನ್ವಿಟೇಷನ್ ಥರ ಇರುತ್ತೆ, ಎಸ್ಪೆಷಲಿ ಹೊಸಬ್ರು ಸಿನಿಮಾಗಳಿಗೆ. ಸೊ ಹೊಸ ನಿರ್ದೇಶಕರು, ಹೊಸ ಹೀರೋ ಹೀರೋಯಿನ್ ಇರೋ ಸಿನಿಮಾಗಳಿಗೆ ಸಾಂಗ್ ಯಾವಾಗಲೂ ಜನರನ್ನ ಥಿಯೇಟ್ರಿಗೆ ಕರ್ಕೊಂಬರೋದಕ್ಕೆ ಒಂದು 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 ಪವರ್ಫುಲ್ ಮೀಡಿಯಾ ಅಂತ ನಾನು ಅನ್ಕೊಂತೀನಿ. ಯಾಕಂದರೆ ಸಾಂಗ್ಸ್ಗಳು ಚೆನ್ನಾಗಿದ್ದಾಗ ಮಾತ್ರ ಜನ ಬಂದು ಕೇಳ್ತಾ ಇದ್ದಾಗ ಅದು ಮತ್ತೆ ಥಿಯೇಟ್ರಿಗೆ ಬಂದು ನೋಡ್ತಾರೆ. ಸೊ ಎಸ್ಪೆಷಲಿ ಈ ಸಾಂಗ್ ನಿಮಗೆ ತುಂಬ ಕೊರಿಯೋಗ್ರಾಫಿಲಿ ಏನೋ ಆ ಥರ ಈ ಥರ ಆ ಥರದ್ದು ಖಂಡಿತವಾಗ್ಲೂ ಆ ಥರ ಶೂಟ್ ಮಾಡಿಲ್ಲ. ಯಾಕೆಂದರೆ ಈ ಸಾಂಗು ನಿಮಗೆ ಕಥೆಯಲ್ಲೇ ಟ್ರಾವೆಲ್ ಆಗೋದ್ರಿಂದ ಸೊ ಇದನ್ನು ಕತೆ ಜೊತೆಗೆ ಆಪ್ಟ್ ಆಗೋ ರೀತಿ ನಾವು ಇದನ್ನ ಶೂಟ್ ಮಾಡಿದ್ವಿ. ಸೊ ಅದಕ್ಕೆ ಭಾಳ ದೊಡ್ಡ ಚಾಲೆಂಜ್ ಏನಂದ್ರೆ, ಹೊಸ ಹೀರೋ ಹೊಸ ಹೀರೋಯಿನು, because ತುಂಬ ಎಕ್ಸ್ಪೀರಿಯನ್ಸ್ ಹೀರೋ ಹೀರೋಯಿನ್ ಆಗಬೇಕಾಗಿತ್ತು ಈ ಸಿನಿಮಾಗೆ ಅಂತ ಏನಿಲ್ಲ. Because ನಮ್ಮ ಚಿತ್ರದ ನಾಯಕ ನಟರು ಮೂಲತಃ ರಂಗಭೂಮಿ ಕಲಾವಿದರು, ಮಲೆಗಳಲ್ಲಿ ಮದುಮಗಳನ್ನ ಒಂದು ಡ್ರಾಮಾನ ಒಂದು 100 ಶೋ ಮಾಡಿದ್ದಾರೆ, ಭಾಳ ಅದ್ಭುತವಾದಂಥ ಕಲಾವಿದ. ಜೊತೆಗೆ ನಾಯಕಿ ಸುಚಾರಿತ ಅವರು, ಇವರಿಬ್ರು ತುಂಬ ಚೆನ್ನಾಗಿ ಟ್ರೈನ್ ಆದರು. ಸಿನಿಮಾ ಶೂಟ್ ಬಿಫೋರೇ ಒಂದಷ್ಟು ರಿಹರ್ಸಲ್ಸ್ಗಳಾಯಿತು, ತುಂಬ 2-3 ತಿಂಗಳ ಕಾಲ ರಿಹರ್ಸಲ್ಸ್ ಆಯಿತು. ಇನ್ಫ್ಯಾಕ್ಟ್ ಈ ಸಿನಿಮಾದ ಸ್ಕ್ರಿಪ್ಟಿಂಗೇ ಸುಮಾರು ಒಂದು 2 ವರ್ಷ ತಗೊಂತು ಟೈಮ್ನ. ಒಂದಷ್ಟು ರಿಸರ್ಚ್ ಟೀಮು ಮತ್ತು ಈ ಸಿನಿಮಾದ ರಿಸರ್ಚ್ ಮಾಡೋದಾಗಿರ್ಬೋದು, ಸಿನಿಮಾನ ಎಕ್ಸಿಕ್ಯೂಷನ್, ಪ್ರೀ ಪ್ರೊಡಕ್ಷನ್ ಅವ್ರು ತುಂಬ ಟೈಮ್ ತಗೊಂಡು ತುಂಬ ಪ್ಲಾನ್ಡ್ ಆಗಿ ತುಂಬ ಒಳ್ಳೆ ಟೆಕ್ನಿಷಿಯನ್ ಟೀಮ್ ಇಟ್ಕೊಂಡು ಮಾಡಿದ ಸಿನಿಮಾ. ಎಸ್ಪೆಷಲಿ ಈ ಸಾಂಗು ನಮ್ಗೆಲ್ರಿಗೂ ತುಂಬ ಸ್ಪೆಷಲ್. ಯಾಕೆಂದರೆ ಈ ಥರದ ಹೋರಾಟದ ಸಿನಿಮಾಗಳಲ್ಲಿ ನಾವು ಯೂಶಲಿ ಕಮರ್ಷಿಯಲ್ ಸಿನಿಮಾಗಳು ಮಾಡಬೇಕಾದ್ರೆ ಏನಾಗ್ಬಿಡುತ್ತೆ, ಸೊ ನಾವು ಲವ್ ಎಪಿಸೋಡ್ ತುಂಬ ಒತ್ತು ಕೊಡೋದು ಮರ್ತ್ಬಿಡ್ತೀವಿ ಯೂಶಲಿ ಡೈರೆಕ್ಟರ್ಸ್ಗಳು. ಬಟ್ ಈ ಸಿನಿಮಾದಲ್ಲಿ ನಿಮಗೆ ಏನೋ ಒಂದು ಪ್ರೀತಿ ಅನ್ನೋದು ಒಂದು ಸಪ್ರೇಟಾಗಿ ಒಂದು ಟ್ರ್ಯಾಕಲ್ಲೆಲ್ಲ ಓಡ್ತಿದೆ ಅಂತ ಖಂಡಿತವಾಗ್ಲೂ ಅನ್ಸಲ್ಲ. ಕತೆಗೆ ಅದೊಂದು ಭಾಗವಾಗಿ ನಡೆಯೋದ್ರಿಂದ ಸೊ ನಿಮಗೆ ಆ ಸಾಂಗಲ್ಲೂ ಕೂಡ ನೀವು ನೋಡ್ಬೋದು. ಇನ್ಫ್ಯಾಕ್ಟ್ ಲಿರಿಕಲ್ ವಿಡಿಯೋದಲ್ಲಿ ಒಂದಷ್ಟು ತೋರಿಸಿ ನಿಮಗೆ ಆ ಕತೆ ಜೊತೆಗೆ ಆ್ಯಕ್ಚುಲಿ ಆ ಲವ್ವು ಮತ್ತು ಇದೆಲ್ಲ ಆ ನರೇಷನ್ನು ಮತ್ತು ಆ ಸ್ಕ್ರಿಪ್ಟ್, ಆ ಸ್ಕ್ರೀನ್ ಪ್ಲೇ ಎಲ್ಲ ಕತೆ ಜೊತೆಗೆ ಆ ಸಾಂಗಲ್ಲಿ ಟ್ರಾವೆಲ್ ಆಗ್ತಾ ಹೋಗ್ತಾ ಇದೆ. ಸೊ ಅದೊಂದು ತುಂಬ ಸ್ಪೆಷಲ್ ಈ ಸಾಂಗ್ ವಿಚಾರದಲ್ಲಿ. ಸೊ ಈ ಸಾಂಗ್ ಶುರುವಾಗಿದೆ ಹೇಳಿದಾಗೆ ಒಂಥರ ವಿಚಿತ್ರವಾಗಿ, ಅದನ್ನು ಅಷ್ಟೇ ಅದ್ಭುತವಾಗಿ ಲಿರಿಕ್ಸ್ನ ಬರೆದು, ಸೊ ನಮ್ಮ ಪೂರ್ಣ ಸರ್ ಭಾಳ ಅದ್ಭುತವಾಗಿ ಲಿರಿಕ್ಸ್ ಬರೆದಿದ್ದಾರೆ. ಯಾಕೆಂದರೆ ಅದರಲ್ಲಿ ಇರೋ ಒಂದಷ್ಟು ಇವತ್ತು ನಮಗೆ ತುಂಬ ಕಡೆಯಿಂದ ಅದೇ ಕಾಲ್ಸ್, ಲಿರಿಕ್ಸ್ ಪೂರ್ಣ ಸರ್ ಏನು ಅದ್ಭುತವಾಗಿ ಬರೆದಿದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಲೈನ್ಸ್ಗಳು. ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಲೈನ್ಸ್ಗಳನ್ನ ಅವರೇ ಬರೆದು ಕಳಿಸಿದ್ದಾರೆ. ಈ ಲೈನ್ಸು ಅದರ ಮೇಡಮ್ ಹೇಳಿದಂಗೆ ಕುಲವದು ಕೇಳಿತು ಯಾರಿವ ಒಲವು ಹೇಳಿತು ನಮ್ಮವ್ವ, ಆ ಥರ ತುಂಬ ಅದ್ಭುತವಾದಂಥ ಲಿರಿಕ್ಸ್ಗಳನ್ನ ಇನ್ಫ್ಯಾಕ್ಟ್ ಆಡಿಯನ್ಸ್ ಬರೆದು ಕಳಿಸ್ತಿದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಪರ್ಟಿಕ್ಯುಲರ್ ಲಿರಿಕ್ಸ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ, ಆ ಮ್ಯೂಸಿಕ್ ಕಂಪೋಸಿಷನ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ. ಸೊ ಅದೊಂದು ಭಾಳ ಖುಷಿ ಇದೆ, ತುಂಬ ಜನಕ್ಕೆ ರೀಚ್ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳು ಕೂಡ ಆಲ್ರೆಡಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಒಂದು ಕರ್ನಾಟಕ ಜೋಡಿ ಅಂತ ಒಂದು ಫೇಮಸ್ ಜೋಡಿ ಅವರು, ಸೊ ನಿನ್ನೆ ರೀಲ್ಸ್ ಮಾಡಿದ್ದಾರೆ. ನಿನ್ನೆ ಓವರ್ ನೈಟ್ಗೆ 3 ಲಕ್ಷ ಜನ ನೋಡಿದ್ದಾರೆ ಆ ರೀಲ್ಸ್ನ. ಸೊ ಅದೊಂದು ಭಾಳ ಖುಷಿ ಇದೆ. ಏನಂದ್ರೆ ಸಾಂಗ್ ಈಗ ಒಂದಷ್ಟು ಜನಕ್ಕೆ ರೀಚ್ ಆಗ್ತಾ ಇದೆ, ಅದೊಂದು ತುಂಬ ಖುಷಿಯಾದ ವಿಚಾರ. ಯಾಕೆಂದ್ರೆ ಒಂದು ಸಾಂಗ್ ಮಾಡೋದಕ್ಕೆ, ಒಂದು ಸಿನಿಮಾ ಮಾಡೋದಕ್ಕೆ ಅದರಿಂದ ಒಂದು ದೊಡ್ಡ ಶ್ರಮ ಇರುತ್ತೆ ಒಂದು ಟೀಮ್ದು. ಸೊ ಎಸ್ಪೆಷಲಿ ಈ ಸಾಂಗು ನನಗೆ ಭಾಳ ಇಷ್ಟವಾದ ಸಾಂಗು. ಅದನ್ನು ಅಷ್ಟೇ ಅದ್ಭುತವಾಗಿ ಲಿರಿಕ್ಸ್ ಬರೆದು, ಸೊ ನಮ್ಮ ಪೂರ್ಣ ಸರ್ ಅಷ್ಟೇ ಅದ್ಭುತವಾಗಿ ಅದನ್ನು ಕಂಪೋಸಿಷನ್ ಮಾಡಿ ಇವತ್ತು ಸೊ ನಿಮ್ಮೆಲ್ಲರ ಮುಂದೆ ತಗೊಂಬಂದಿದ್ದೀನಿ. ನೀವೆಲ್ಲರೂ ಕೊಡ್ತಿರೋ ರೆಸ್ಪಾನ್ಸ್ಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಇದು ತುಂಬ ಜನಕ್ಕೆ ರೀಚ್ ಆಗಬೇಕು. ಸೊ ಅದಕ್ಕೋಸ್ಕರ ನಾವು 21st launch ಮಾಡಿದಾಗ ತುಂಬ ದೂರ ಇದ್ದಿದ್ದರಿಂದ ಮಾಧ್ಯಮ ಮಿತ್ರರು ನಿಮಗೂ ಭಾಳ ದೂರ ಇದ್ದಿದ್ದರಿಂದ ಮತ್ತು ನಿಮಗೆ ಬೇರೆ ಏನೋ ಪ್ರೆಸ್ ಮೀಟ್ ಇದ್ದಿಂದ ಬರೋಕ್ಕಾಗಿಲ್ಲ, ನಿಮ್ಮನ್ನು ಭೇಟಿ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಸಾಂಗ್ ರೀಚ್ ಆಗಿ ಒಂದಷ್ಟು ಜನಗಳಿಗೆ ಇಷ್ಟ ಆದಾಗ ಒಂದು ಸಕ್ಸಸ್ ಮೀಟ್ ಥರ ಮಾಡೋಣ, ಒಂದು ಹೊಸಬ್ರ ಸಿನಿಮಾ ಒಂದು 2 ಲಕ್ಷ ವ್ಯೂಸ್ ಆಗೋದಿದೆಯಲ್ಲ, ಅದು ಭಾಳ ದೊಡ್ಡ ವಿಚಾರ. ಇನ್ಫ್ಯಾಕ್ಟ್ ಅದು ನಿಮ್ಮ ಒಂದಷ್ಟು ಎಲ್ಲ ಆಡಿಯನ್ಸ್ಗೆ ಇಷ್ಟ ಆಗ್ತಿದ್ರಿಂದ ಇದು ನಿಮ್ಮನ್ನೆಲ್ಲರೂ ಕರೆದು ಒಂದು ಸೊ ಇನ್ನೊಂದಷ್ಟು ಜನಕ್ಕೆ ಇದು ರೀಚ್ ಆಗಲಿ ಮಾಧ್ಯಮಗಳ ಮುಖಾಂತರ ಅಂತ ಒಂದು ಕಾರಣಕ್ಕೋಸ್ಕರ ಇವತ್ತು ಪ್ರೆಸ್ ಮೀಟ್ ಕರೆದಿದ್ವಿ. ಸೊ ಸಾಂಗ್ ಎಲ್ಲ ನೀವು ನೋಡಿದ್ದೀರಾ. ಸೊ ದಯವಿಟ್ಟು ಸಾಂಗ್ಗಳ ಬಗ್ಗೆ, ಈ ಸಾಂಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ನೀವು ಒಂದಷ್ಟು ಒಂದು ಒಳ್ಳೆಯ ಸುದ್ದಿಗಳನ್ನ ಮಾಡಿ, ಒಂದಷ್ಟು ಈ ಸಾಂಗ್ ಬಗ್ಗೆ ಒಂದಷ್ಟು ನಿಮ್ಮ ಪತ್ರಿಕೆಗಳಲ್ಲಿ ತುಂಬ ಚೆನ್ನಾಗಿ ಬರೀರಿ. ಸೊ ಇನ್ನೊಂದಷ್ಟು ಜನಕ್ಕೆ ಸಾಂಗ್ ರೀಚ್ ಆಗಲಿ, ಕನ್ನಡ ಸಿನಿಮಾಗಳು ಉಳಿಬೇಕು, ಕನ್ನಡ ಸಿನಿಮಾದ ಹೊಸ ಹೊಸ ನಿರ್ದೇಶಕರುಗಳು ಬರಬೇಕು, ಹೊಸ ಹೊಸ ಹೀರೋಗಳು ಬರಬೇಕು. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಹೊಸತನಗಳು ಏನಾದರೂ ಬಂದಾಗ ಮಾತ್ರ ಸಾಧ್ಯ. ಸೊ ಈ ಕಂಟೆಂಟ್ ನಿಮಗೆ ಖಂಡಿತವಾಗ್ಲೂ ಒಂದು ಯಾರೋ ಹೊಸಬ್ರು ಮಾಡಿದಾರೆ ಅಂದ ತಕ್ಷಣ ಒಂದು ಮೂಗು ಮುರ್ಕೊಳ್ಳೋ ಅಂತ ಕಾಲ ಆಗ್ಬಿಟ್ಟಿದೆ ಈಗ. ಸಿನಿಮಾಗಳಿಗೆ ಜನ ಥಿಯೇಟರ್ಗಳಿಗೆ ಬರ್ತಾ ಇಲ್ಲ. ಸೊ ಇಲ್ಲ ಇಲ್ಲ, ಖಂಡಿತವಾಗ್ಲೂ ನರಗುಂದ ಮಂಡ್ಯ ಆಕ್ಚುಲಿ ಇದೊಂದು ಫಿಕ್ಷನಲ್ ಕತೆ ಸರ್. ಒಂದಷ್ಟು ರಿಯಲ್ ಇನ್ಸಿಡೆಂಟ್ಗಳನ್ನ ಗ್ಯಾದರ್ ಮಾಡಿದೀವಿ. ಹ್ಮ್ ಹ್ಮ್ ಇಲ್ಲ ಇಲ್ಲ ಇಲ್ಲ, ನಮಗೂ ಅದಕ್ಕೂ ಏನ್ ಸಂಬಂಧ ಇಲ್ಲ ಸರ್. ಇನ್ಫ್ಯಾಕ್ಟ್ ಅದು ಬೇರೆ, ಅದು ಭೂಮಿ ಅಂದಿದ ತಕ್ಷಣ ನಾವೇನಾಗುತ್ತೆ, ಎಲ್ಲ ಒಂದೇ ಹೋರಾಟಗಳಂತ ಅನ್ಕೊಂಡ್ಬಿಡ್ತೀವಿ. ಇನ್ಫ್ಯಾಕ್ಟ್ ಈಗ ನಾವು ಹೇಳ್ದಂಗೆ, ನಾವು ಹೇಳ್ದ್ನಲ್ಲ ಲ್ಯಾಂಡ್ ರಿಫಾರ್ಮ್ಸ್. ಹಾ, ಇಲ್ಲ ಇಲ್ಲ ಇಲ್ಲ, ನಮ್ದು ಆ ಥರದ ಕತೆ ಅಲ್ಲ ನಮ್ದು. ಇನ್ಫ್ಯಾಕ್ಟ್ ನೀವು ಟ್ರೈಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ಸರ್. ನಮ್ದು ಆಕ್ಚುಲಿ ಇದು ಕತೆ ನಡೆಯೋದು 70s, 80s, 90s ಅಲ್ಲಿ. ಸೊ ಅದು ಮೇ ಬಿ ಪ್ರೆಸೆಂಟ್ ಸಿನಿಮಾ ಅಂತ ಅನ್ಕೊಂತೀನಿ, ನಾನು ನೋಡಿಲ್ಲ ಅದನ್ನ. ಬಟ್ ನಾ ಆಕ್ಚುಲಿ 2 years before start ಆಗಿದ್ದು ಸಿನಿಮಾ ಇದು. ಹೌದೌದು, ಕಾಟ ಆಕ್ಚುಲಿ ನಿಮಗೆ ಸರ್ ಆ ಸಿನಿಮಾ ಬಗ್ಗೆ ಇಲ್ಲಿ ನಾವು ಹೇಳೋದಕ್ಕಿಂತ ಅದು ಆಕ್ಚುಲಿ ಅದು ಕೂಡ ಉಳುವನೆ ಭೂಮಿ, ನೀವು ಹೇಳ್ದಾಗ ಉಳುವನೆ ಭೂಮಿಯ ಒಡೆಯನೆ. ಬಟ್ ಆ ಕತೆಗೂ ನಮ್ದಕ್ಕೂ ನಿಮಗೆ ಲಾಟ್ ಆಫ್ ಡಿಫ್ರೆನ್ಸ್ ಬರುತ್ತೆ. ಸೊ ನಾವು ಹಂಗೆ ಅನ್ಕೊಂಡಿದ್ವಿ, ನಾವೆಲ್ಲ ಒಂದ್ ಸ್ವಲ್ಪ ಎದುರಿದ್ವಿ, ಏನಪ್ಪ ಇದು, ಅದು ದೊಡ್ಡ ಸಿನಿಮಾ, ದೊಡ್ಡ ನಟರವರು, ಸೊ ನಾವು ಅವ್ರಿಗೆ ಹೆಂಗೆ, ನಮ್ದು ಇದೇ ಥರ ಕತೆ ಇರೋದ್ರಿಂದ ಪ್ರೊಡ್ಯೂಸರ್ಸ್ ಎಲ್ಲ ಆಕ್ಚುಲಿ ಎದುರಿದ್ರು, ಸರ್ ಹೆಂಗೆ ಸರ್ ಹಿಂಗಾದ್ರೆ ಸಿನಿಮಾ, ಯಾಕೆಂದ್ರೆ ನಮ್ದು ಅದೇ ಥರದ್ದು ಉಳುಭವನ ಭೂಮಿ ಒಡೆಯನೆ. ಬಟ್ ನಾವು ನಮ್ಮ ಸಿನಿಮಾಗೂ ಮತ್ತೆ ಆ ಸಿನಿಮಾಗೂ 100 ಪಟ್ಟು ವ್ಯತ್ಯಾಸ ಇದೆ. ಯಾಕೆಂದ್ರೆ ಅದ್ರಲ್ಲಿ ಅವ್ರು ಬಂತು ಅಂತ ಹೇಳಿದ್ರೆ ಬಂದಾದ್ಮೇಲೆ ಏನಾಯ್ತು ಅನ್ನೋದನ್ನ ಅವ್ರು ಹೇಳಿಲ್ಲ, ಅದು ನಾವು ಅದನ್ನ ಹೇಳಿದೀವಿ. ಅದು ಬರೋದಕ್ಕೆ ಏನೇನು ಚಾಲೆಂಜಸ್ ಇತ್ತು ಅಂತ ನಾವು ಹೇಳಿದೀವಿ. ಅದ್ರ ಬಗ್ಗೆ ಸಾರ್ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾರೆ. ಅಂದ್ರೆ we have big huge research team sir. So ನಾವು ಸರ್ ಖಂಡಿತವಾಗ್ಲೂ ಇದು ಕಲ್ಪನೆ ಅಂತಲ್ಲ, ನಾವು ಹೇಳ್ದಂಗೆ ಒಂದಷ್ಟು ರಿಯಲ್ ಇನ್ಸಿಡೆಂಟ್ಗಳಿದೆ. ಎಸ್ಪೆಷಲಿ ಆಕ್ಚುಲಿ ಇದು ನನ್ನ ಪರ್ಸನಲ್ ಲೈಫಲ್ಲಿ ನಮ್ಮೂರಲ್ಲಿ ನಡೆದಿರುವಂಥ ಒಂದು ಇನ್ಸಿಡೆಂಟ್ ಇದೆ ಆಕ್ಚುಲಿ. ಸೊ ಇದು ಬರೀ ಇದೊಂದು ನಮ್ಮ ಈ ಸಿನಿಮಾ ಮಾಡ್ಬೇಕಾದ್ರೆ ನಾವೇನಾಗುತ್ತೆ, ಒಂದು ಕಮರ್ಷಿಯಲೈಸ್ ಮಾಡ್ಬೇಕಾಗುತ್ತೆ. ಇದೊಂದು ಆರ್ಟ್ ಸಿನಿಮಾ ಥರ ಮಾಡ್ಬಿಟ್ಟಿದ್ರೆ ತುಂಬ ಜನ ನೋಡಲ್ಲ. ಸೊ ಇದನ್ನು ಕಮರ್ಷಿಯಲ್ ಮಾಡಬೇಕು ಅಂದಾಗ ಸೊ ಅದಕ್ಕೆ ಏನು ಮಾಡಿದ್ವಿ, ಒಂದಷ್ಟು ಊರುಗಳಲ್ಲಿ ಎಲ್ಲೆಲ್ಲಿ ಈ ಥರ ಆಗಿದೆ ಅನ್ನೋದನ್ನ ಒಂದಷ್ಟು ರಿಯಲ್ ಇನ್ಸಿಡೆಂಟ್, ಒಂದಷ್ಟು ಡಾಟಾ ತಗೊಂಡು, ಸೊ ಇದನ್ನ ಯಾವ ಊರು ಇಟ್ಕೊಂಡ್ರೆ ಇದು ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ ಆಡಿಯನ್ಸ್ ಅಂದಾಗ, ಯೂಶಲಿ ಸಾರ್ ಹೇಳ್ದಂಗೆ ನರಗುಂದ ಅನ್ನೋದೊಂದು ಹೋರಾಟಕ್ಕೆ ಒಂದು ಇತಿಹಾಸ ಇದೆ ಅಲ್ಲಿ. ಸೊ ಆ ಒಂದು ಊರ್ ಬೇಸ್ ಮೇಲೆ ಇದು ಮಾಡಿದ್ರೆ ತುಂಬಾ ಚೆನ್ನಾಗಿ ಆಗುತ್ತೆ ಅನ್ನೋದಕ್ಕೆ ಸೊ ಒಂದಷ್ಟು ರಿಯಲ್ ಇನ್ಸಿಡೆಂಟ್ ತಗೊಂಡು ಒಂದಷ್ಟು ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ತಗೊಂಡು ಒಂದು ಫಿಕ್ಷನಲ್ ಆಗಿ ಸೊ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಸರ್. ಸರ್ ನಂದು ನೆಲಮಂಗ್ಲ ಹೌದು, ನಮ್ಮ ಊರಲ್ಲೇ ಇನ್ಫ್ಯಾಕ್ಟ್ 72, 73ಯಲ್ಲಿ ಲ್ಯಾಂಡ್ ರಿಫಾರ್ಮ್ಸಲ್ಲಿ ಏನು ಒಂದಷ್ಟು ಭೂಮಿನ ಕೊಟ್ಟಿದ್ದಾರೆ. ಸೊ ಅದ್ರ ಸುತ್ತ ಅದು ಒಂದಷ್ಟು ಬೇಸ್ ಇದೆ. ಇನ್ಫ್ಯಾಕ್ಟ್ ಕತೆ ಉಟ್ಕೊಂಡಿದ್ದ ಬೇಸ್ ಅದು. ಸೊ ನಮ್ಮೂರಲ್ಲಿ ಅದು ಬಂದಾದ್ಮೇಲೆ ಅದರಿಂದ ಏನೇನು ಲಾಭ ಆಗಿದೆ, ಅದೇನು ನಷ್ಟ ಆಗಿದೆ ಅನ್ನೋದು ತುಂಬ ಜನಕ್ಕೆ ಆ್ಯಕ್ಚುಲಿ ಇದು ನನಗಿಂತ ಸಾರ್ ತುಂಬ ಚೆನ್ನಾಗಿ ಹೇಳ್ತಾರೆ. ಯಾಕೆಂದ್ರೆ ಸಾರ್ ತುಂಬ ದೊಡ್ಡ ರಿಸರ್ಚ್ ಸೋರ್ಸ್ ನಮಗೆ, ರಿಸರ್ಚ್ ಪರ್ಸನ್ ನಮಗೆ ಸಿನಿಮಾಗೆ. ಸರ್, ಆ್ಯಕ್ಚುಲಿ ನಾನು ಒಂದು 8-9 ಇಯರ್ಸಿಂದ ಸಿನಿಮಾ ಇಂಡಸ್ಟ್ರಿ ವರ್ಕ್ ಮಾಡ್ತೀನಿ. ತುಂಬ ದೊಡ್ಡ ದೊಡ್ಡ ಸಿನಿಮಾಗಳಿಗೇನು ವರ್ಕ್ ಮಾಡಿಲ್ಲ. ಇನ್ಫ್ಯಾಕ್ಟ್ ನನಗೆ ಎಲ್ಲೂ ಕೆಲಸ ಸಿಕ್ಕಿಲ್ಲ ಆ್ಯಕ್ಚುಲಿ. ಅದಕ್ಕೆ ಇನ್ನೊಂದು ದಿನ ಹೇಳ್ತೀನಿ. ಬಟ್ ನಾನು ಯಾವುದೇ ಸಿನಿಮಾದಲ್ಲಿ ವರ್ಕ್ ಮಾಡಿಲ್ಲ. ಸೊ ಇದು ನನ್ನ ಫಸ್ಟ್ ಸಿನಿಮಾ. ನಾನು ಯಾವುದೇ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿಲ್ಲ. ಒಂದು ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ ಒಂದು ವಾರ 5 ದಿನ ವರ್ಕ್ ಮಾಡಿದ್ದೀನಿ. ಬಟ್ ತುಂಬ ದೊಡ್ಡ ಸಿನಿಮಾಗಳಲ್ಲಿ ಯಾವುದು ವರ್ಕ್ ಮಾಡಿಲ್ಲ. ಆ್ಯಂಡ್ ಅದಕ್ಕೆ ವರ್ಕ್ ಮಾಡಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ so we have huge technical team. So in fact sir ಹೇಳ್ದಂಗೆ ರೀಸೆಂಟಾಗಿ ರಿಲೀಸ್ ಆಗಿದ್ದ ಸಿನಿಮಾದ ಸೌಂಡ್ ಡಿಸೈನರೇ ನಮ್ಮ ಸಿನಿಮಾ ಸೌಂಡ್ ಡಿಸೈನರ್. ಸೊ ನಮ್ಮ ಪೂರ್ಣ ಸರ್ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ನಮ್ಮ ಕೆಂಪೇಗೌಡ ಮಾಣಿಕ್ಯ ಸಿನಿಮಾ ಎಡಿಟರ್ ಇದ್ದಾರೆ. We have fight masters Vikram More sir, thriller Manju sir ಇದ್ದಾರೆ. We have huge technical team sir. Cinema ನಿಮ್ಗೆ ಯಾರೊಬ್ಬ ಹೊಸ ಡೈರೆಕ್ಟರ್ ಏನೋ ಎಕ್ಸ್ಪೀರಿಯನ್ಸ್ ಇಲ್ದವ್ರು ಮಾಡಿದ್ದಾರೆ, ಇವ್ರು ಇನ್ನೇನು ಮಾಡಿರ್ತಾರೆ ಅಂತ ನಿಮಗೆ ನೀವು ಅನ್ಕೊಳ್ಬೋದು. ಬಟ್ ನಿಮ್ಗೆ ಟ್ರೈಲರಲ್ಲಿ ನಿಮ್ಗೆ ಡೆಫಿನೆಟ್ ಆಗಿ ಓಕೆ ಒಂದು ಒಳ್ಳೆ ಸಿನಿಮಾ ಮಾಡಿದಾರಪ್ಪ ಅಂತ ಅನ್ಸುತ್ತೆ. ಸರ್, ಆ್ಯಕ್ಚುಲಿ ಇದು ಕತೆ ಶುರು ಮಾಡಿದಾಗ ಇದು ಪಾರ್ಟ್ 1 ಪಾರ್ಟ್ 2 ಥರ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಇದು ಈಗ ಫಸ್ಟು ನಾವು ಇನ್ನು ಈಗ ಬರ್ತಾ ಇದೀವಿ, ಈಗಲೇ ಪಾರ್ಟ್ 1 ಪಾರ್ಟ್ 2 ಎಲ್ಲ ಬೇಡ. ಇದು ಆ್ಯಕ್ಚುಲಿ ಧೀರ ಭಗತ್ ರಾಯ್ ಒಂದು ಇತಿಹಾಸ ಇದೆ ಡೆಫಿನೆಟ್ ಆಗಿ. ಇದು ಸಿನಿಮಾ ಚೆನ್ನಾಗಿ ಆಡಿಯನ್ಸ್ ಎಲ್ಲ ಆಕ್ಸೆಪ್ಟ್ ಮಾಡ್ಕೊಂಡ್ರೆ ಇದು definite ಆಗಿ ಪಾರ್ಟ್ 2 ಮಾಡೋಣ ಅಂತ ನಾವು ಅನ್ಕೊಂಡಿದೀವಿ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಇನ್ಫ್ಯಾಕ್ಟ್ ಇದು ಕತೆ ಶುರುವಾಗುತ್ತೆ ಆ್ಯಕ್ಚುಲಿ UPಲಿ ಶುರುವಾಗುತ್ತೆ ಪಾರ್ಟ್ 2 ಇದು ಆ್ಯಕ್ಚುಲಿ ಪಾರ್ಟ್ 1 dheera roy ಅನ್ನೋದು ಯೂಶಲಿ UP ಕಡೆ ಸರ್ನೇಮ್ ಇಡ್ತಾರೆ. ಸೊ ಅಲ್ಲಿಗೆ ಸ್ವಲ್ಪ ಕನೆಕ್ಷನ್ ಇದೆ ಸಿನಿಮಾಗೆ. ಸೊ ಅದು ಮೇ ಬಿ ಇದು ಚೆನ್ನಾಗಿ ಆದರೆ ಅದು ಪಾರ್ಟ್ 2 ಏನನ್ನೋದು ರಿವೀಲ್ ಮಾಡ್ತೀವಿ. ಟೈಟ್ಲ್ಗೆ ಅದಕ್ಕೆ ಆನ್ಸರ್. ಸರ್, ಸಿನಿಮಾನ ಇದನ್ನ ಆ್ಯಕ್ಚುಲಿ ಆಲ್ಮೋಸ್ಟ್ ನಾವು ಔಟ್ಡೋರಲ್ಲಿ ಶೂಟ್ ಮಾಡಿದ್ವಿ. ಕೋಲಾರಲ್ಲಿ ಶೂಟ್ ಮಾಡಿದ್ವಿ, ಚಿತ್ರದುರ್ಗ ಚಳ್ಳಕೆರೆಯಲ್ಲಿ ಶೂಟ್ ಮಾಡಿದ್ವಿ, ಕೊರಟಗೆರೆಯಲ್ಲಿ ಶೂಟ್ ಮಾಡಿದ್ವಿ, ಮತ್ತು ನಮ್ಮ ನೆಲಮಂಗಲ, ಯಾಕೆಂದರೆ ಇದು ನಮ್ಮ ಊರಿನ ಕತೆ ಆಗಿರೋದ್ರಿಂದ ಅಲ್ಲೊಂದಷ್ಟು ಲೈವ್ ಲೊಕೇಶನ್ ಇತ್ತು. ಸೊ ಹಂಗಾಗಿ ಅಲ್ಲಿ ನೆಲಮಂಗಲದಲ್ಲಿ ಶೂಟ್ ಮಾಡಿದ್ವಿ. ಇನ್ಫ್ಯಾಕ್ಟ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸ್ಟುಡಿಯೋಗಳಲ್ಲಿ ಒಂದಷ್ಟು ಸ್ಟುಡಿಯೋಗಳಲ್ಲಿ ಶೂಟ್ ಮಾಡಿದ್ವಿ. ಇನ್ಫ್ಯಾಕ್ಟ್ ಇದು ಸ್ವಲ್ಪ ಪೀರಿಯಡ್ ಸಿನಿಮಾ ಆಗಿದ್ರಿಂದ ಯೂಶಲಿ ನಮ್ಮಂಥ ಹೊಸ ಸಿನಿಮಾಗಳಿಗೆ ಪ್ರೊಡ್ಯೂಸರ್ಗಳು ದುಡ್ಡು ಹಾಕೋದೇ ಒಂದು ದೊಡ್ಡ ಕಷ್ಟ. ಹಂಗಾಗಿ ಇದು ಯಾವುದೋ ಒಂದು ಚಿಕ್ಕ ಸ್ಮಾಲ್ ಬಜೆಟ್ ಸಿನಿಮಾ ಅಂತೂ ಖಂಡಿತವಾಗಲ್ಲ, it's a huge budget ಸಿನಿಮಾನೇ. ಬಟ್ ಇದನ್ನೆಲ್ಲ ಸೆಟ್ಟಲ್ಲಿ ನಾವು ಅಚೀವ್ ಮಾಡೋದಕ್ಕೆ ತುಂಬ ಕಷ್ಟ. ಸೊ ಹಾಗಾಗಿ ನಾವು ಏನು ಮಾಡಿದ್ವಿ, ಒಂದಷ್ಟು ಲೈವ್ ಲೊಕೇಶನ್ಗಳು ಹೋಗಿ ಅಲ್ಲೇ ಶೂಟ್ ಮಾಡಿದ್ರಿಂದ ಸಿನಿಮಾ ನಿಮಗೆ ತುಂಬ ಲೈವ್ ಆಗಿ ಕಾಣುತ್ತೆ. ಇಷ್ಟು ಲೊಕೇಶನ್ ಶೂಟ್ ಮಾಡಿದ್ವಿ. ಹೌದು ಸರ್.
ಇಲ್ಲ, ಆಕ್ಚುಲಿ ನಮಗೆ ನಿಮ್ಗೆ ಸಿನಿಮಾ ಟ್ರೈಲರ್ ನೋಡಿದಾಗ ನಿಮಗೆ ಆ ಫೀಲ್ ಕೊಡುತ್ತೆ ಸರ್. ಏನಂದ್ರೆ ನಾವು ನೀವು ಕೋಲಾರ ಭಾಗಗಳಲ್ಲೆಲ್ಲ ಹೋದ್ರೆ ಸರ್, ನೀವು ಚಳ್ಳಕೆರೆ ಕೊರಟಗೆರೆ ಭಾಗಗಳೆಲ್ಲ ಹೋದ್ರೆ ಈಗಲೂ ಕೂಡ ಗುಡಿಸಲುಗಳಲ್ಲಿ ಬದುಕ್ತಿರೋಂಥ ಜನಗಳಿದ್ದಾರೆ, ಈಗಲೂ ಕೂಡ ಹೆಂಚಿನ ಮನೆಗಳಲ್ಲಿ ಬದುಕ್ತಿರೋಂಥ ಜನಗಳಿದ್ದಾರೆ, ಈಗಲೂ ಕೂಡ ಯಾರು ಬದುಕೋದಕ್ಕೆ ಭೂಮಿನೇ ಇಲ್ಲದೆ ಇರುವಂಥ ಜನಗಳಿದ್ದಾರೆ. ಆ ಥರ ತುಂಬ ಇದಾವೆ ಹೊರಗಡೆಗಳನ್ನ ಹೋದಾಗ. ಸೊ ನಾವು ಅದನ್ನ ಆ್ಯಕ್ಚುಲಿ ಲೊಕೇಶನ್ ಏನೋ ಒಂದು 6 ಮಂತ್ಸ್ ಲೊಕೇಶನ್ ನೋಡಿದ್ದೀವಿ. ಇನ್ಫ್ಯಾಕ್ಟ್ ಕೋಲಾರಲ್ಲಿ ಆಗಿರ್ಬೋದು, ನಿಮ್ಗೆ ಟ್ರೈಲರಲ್ಲಿ ನಿಮಗೆ ಆ ಪೀರಿಯಡ್ ಫೀಲ್ ನಿಮಗೆ ಕಾಣುತ್ತೆ. ಯಾಕಂದರೆ ಲೊಕೇಶನ್ಸ್ ನಾವು ಆ ಥರ ಚೂಸ್ ಮಾಡ್ಕೊಂಡ್ವಿ. ಸೊ ಈ ಸಿನಿಮಾ ಕತೆಗೆ ಆಪ್ಟ್ ಆಗೋ ರೀತಿ ಸೊ ಲೊಕೇಶನ್ಸ್ ಆ ಥರ ಚೂಸ್ ಮಾಡ್ಕೊಂಡ್ವಿ. ಸೊ ಅದೇ ಈಗ ರಿಲೀಸಿಗೆ ಏಪ್ರಿಲ್ ಮಾಡ ಅನ್ಕೊಂಡ್ವಿ, ಬಟ್ ಈಗ ಎಲೆಕ್ಷನ್ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಸೊ ಈಗ ಇನ್ನೊಂದು ಆ್ಯಕ್ಚುಲಿ ಇಲ್ಲಿವರೆಗೂ ಪ್ಲಾನ್ ಇರಲಿಲ್ಲ ಸಿನಿಮಾನ ಬೇರೆ ಬೇರೆ ಲ್ಯಾಂಗ್ವೇಜ್ ತೊಗೊಂಡೋಗ್ಬೇಕು ಅಂತ ಒಂದಷ್ಟು ಮಾತುಕತೆಗಳು ನಡೀತಿದೆ. ಸೊ ಅದೆಲ್ಲ ಒಂಚೂರು ಕನ್ಫರ್ಮೇಷನ್ ಆದರೆ ಇಮಿಡಿಯೇಟಾಗಿ ಮೇ ಬಿ ಇನ್ನೊಂದು 10-15 ಡೇಸಲ್ಲಿ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತೀವಿ. ಸರ್ ಶರತ್ ಲೋಹಿತಾಶ್ವ ಸರ್ ಇದ್ದಾರೆ. ಆ್ಯಕ್ಚುಲಿ ಅವರೇ ಆಂಟಗೋನಿಸ್ಟ್ ಸಿನಿಮಾದಲ್ಲಿ. ಸೊ ಭಾಳ ಪವರ್ಫುಲ್ ಪಾತ್ರ. ಯೂಶಲಿ ವಿಲನ್ಗಳಂದ್ರೆ ಅರ್ಚೋದು ಕಿರ್ಚೋದು ಈ ಥರದ್ದು ಫೀಲ್ ಕನ್ನಡ ಆಡಿಯನ್ಸಿಗೆ ನಾರ್ಮಲ್ ರೆಗ್ಯುಲರ್ ಆಗಿ ಬಂದ್ಬಿಟ್ಟಿರುತ್ತೆ. ಬಟ್ ಈ ಸಿನಿಮಾದಲ್ಲಿ ಅವರು ತುಂಬ ಸೈಲೆಂಟ್ ಪಾತ್ರ, ಭಾಳ ಬ್ಯೂಟಿಫುಲ್ ಆಗಿ ಅಷ್ಟೇ ನೀಟಾಗಿ ಆ್ಯಕ್ಟ್ ಮಾಡಿದ್ದಾರೆ. ಯಾಕೆಂದರೆ ಈ ಸಿನಿಮಾ ತುಂಬ ರಿಯಲಿಸ್ಟಿಕ್ ಸಿನಿಮಾ. ಸೊ ನಿಮಗೆ ಎಲ್ಲೂ ಪಾತ್ರ ವರ್ಗಗಳೆಲ್ಲೂ ನಾಟಕೀಯವಾಗಿ ಆ್ಯಕ್ಟ್ ಮಾಡ್ತಿದ್ವಿ ಅಂತ ಅನ್ಸಲ್ಲ. ಅದಕ್ಕೆ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ಲ ಥಿಯೇಟರ್ ಆರ್ಟಿಸ್ಟ್ಗಳಿದ್ದಾರೆ. ತುಂಬ ರಿಯಲಿಸ್ಟಿಕ್ ಆಗಿ ಅಚೀವ್ ಮಾಡಬೇಕಾಗಿತ್ತು ಸಿನಿಮಾ. ಹಂಗಾಗಿ ನಮ್ಮ ಶರತ್ ಸರ್ ನನಗೆ ಭಾಳ ಇಷ್ಟವಾದ ನಟರು. ಸೊ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ನೀನಾಸಂ ಅಶ್ವಥ್ ಸರ್, ನಾನು ಹೇಳ್ದಂಗೆ ತುಂಬ ರಿಯಲಿಸ್ಟಿಕ್ ಸಿನಿಮಾ ಆಗಿದ್ರಿಂದ ಅವ್ರ ಅಂಥವು ರಿಯಲಿಸ್ಟಿಕ್ ಪರ್ಫಾರ್ಮೆನ್ಸ್ಗಳು ಬೇಕಾಗಿದೆ ಸಿನಿಮಾಗೆ. ಸೊ ಹಂಗಾಗಿ ಅವರೆಲ್ಲ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರಿದ್ದಾರೆ, ಮತ್ತು ಮಠ ಕೊಪ್ಪಳ ಸರ್ ಅಂತ ಇದ್ದಾರೆ, ಮತ್ತು ಪ್ರವೀಣ್ ಗೌಡ ಅಂತ ಇದ್ದಾರೆ, ಇನ್ನೊಂದಷ್ಟು ಕಲಾವಿದರೆಲ್ಲ ಇಲ್ಲಿದ್ದಾರೆ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.